ರಾಮ ಜಯ ರಘುರಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಶ್ರೀರಾಮ. ಒಂದೇ ಬಾಣದಿ ತಾಟಕಿ ಕೊಂದ ಅಗಣಿತ ಗುಣ ರಾಮ ರಾಮ ಅಗಣಿತ ಗುಣ ರಾಮ ಜಯ ಜಯ ರಾಮ. ಪಿತೃವಾಕ್ಯದಿಂ ಪರಿಪಾಲನೆಗೆ ನಿತ್ಯ ನಿರಂಜನ ಪೂರ್ಣ ವಿರಾಮ. ಪಿತೃವಾಕ್ಯದಿಂ ಪರಿಪಾಲನೆಗೆ ನಿತ್ಯ ನಿರಂಜನ ಪೂರ್ಣ ವಿರಾಮ. ಬಾಸುರ ಗುಣಧಾಮ ರಾಮ ಬಾಸುರ ಗುಣಧಾಮ ಜಯ ಜಯ ರಾಮ ಜಯ ರಘುರಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಶ್ರೀರಾಮ. ಈ ರೀತಿಯಾಗಿ ಆ ಮಕ್ಕಳು ಬೆಳೆದು ಬೆಳೆದು ದೊಡ್ಡವರಾಗ್ತಾ ಇದ್ದಾರೆ, ಚಂದ್ರನಂತೆ ಪ್ರಕಾಶಮಾನವಾಗ್ತಾ ಇದ್ದಾರೆ. ಹನ್ನೆರಡು ವರ್ಷದ ಬಾಲಕರಾದಾಗ ಗುರುಗಳಾಗ್ತಕ್ಕಂಥ ವಿಶ್ವಾಮಿತ್ರರಿಂದ ಸಕಲ ವಿದ್ಯೆಯನ್ನ ಕಲಿಸಿ ತಾಟಕಿ ಸುಬಾಹುಗಳನ್ನು ಸಂಹಾರ ಮಾಡಿ ಮಿಥಿಲಾ ನಗರದ ಏಕಕಾಲದ ನಾಲ್ಕು ಜನ ಮಕ್ಕಳಿಗೂ ಯಾವ ದಶರಥ ಲಗ್ನವನ್ನು ಕೂಡ ನೆರವೇರಿಸ್ತಾನೆ. ಮಾಂಡವಿ, ಶ್ರುತಕೀರ್ತಿ, ಭರತ ಶತ್ರುಘ್ನರಿಗೆ, ಊರ್ಮಿಳೆ ಲಕ್ಷ್ಮಣ ದೇವರಿಗೆ, ಸೀತಾದೇವಿಯನ್ನ ರಾಮದೇವರಿಗೆ, ನಾಲ್ಕು ಜನ ಮಕ್ಕಳಿಗೂ ಏಕಕಾಲದಲ್ಲಿ ಲಗ್ನವನ್ನು ಮಾಡಿಕೊಂಡ. ಲಗ್ನವನ್ನು ಮಾಡಿ ಪರಶು ಗರ್ವವನ್ನು ಸುಟ್ಟು ಆನಂದವಾಗಿ ಅಯೋಧ್ಯೆಗೆ ಬಂದಿರಬೇಕಾದ್ರೆ ಪ್ರಾಪ್ತ ಪ್ರೌಢಾವಸ್ಥೆಯಲ್ಲಿದ್ದಾನೆ ರಾಮದೇವ. ರಾಜ್ಯವನ್ನು ಆಳ್ತಕ್ಕಂಥ ಸಮರ್ಥನಾಗಿದ್ದಾನೆ, ರಾಜನೀತಿಗಳನ್ನು ಎಲ್ಲವನ್ನು ಬಲ್ಲವನಾಗಿದ್ದಾನೆ. ಹೀಗಿರಬೇಕಾದ್ರೆ ಒಂದಾನೊಂದು ದಿನ ಸ್ವಪ್ನದಲ್ಲಿ ಶಿರವಿಲ್ಲದ ಛಾಯೇನ ಭರದೋಳ್ ಕಂಡ ರಾಜ. ಶಿರವಿಲ್ಲದೆ ಇರ್ತಕ್ಕಂಥ ಬರೀ ಮುಂಡವನ್ನ ಕಂಡ. ಪಂಚಾಂಗ ತೆಗೆಸಿ ಗುರುಗಳ ಹತ್ರ ಕೇಳಿದಾಗ, ಸ್ವಾಮಿ ಇದರ ಅರ್ಥ ಏನು? ಶಿರವೇ ಇರ್ತಕ್ಕಂಥ ಬರೀ ಮುಂಡವನ್ನ ಕಂಡ್ರೆ ಏನು?
ಶಿರವಿಲ್ಲದ ಛಾಯೆಯನ್ನು ವನದೊಳು ಕಂಡ ಮೇಲೆ ಆ ಕಂಡಂತ ಮನುಷ್ಯನಿಗೆ ಮರಣ ಖಂಡಿತ ಕಣಯ್ಯ. ಅರಿವಾಯಿತು ದಶರಥನಿಗೆ, ನಾನು ಜೀವದಿಂದಿರುವಾಗಲೇ ನನ್ನ ಮಗನಿಗೆ ಪಟ್ಟವನ್ನು ಕಟ್ಟಿ ನಾನು ಆನಂದವಾಗಿ ಕಣ್ಣಿಂದ ನೋಡಿ ಸಂತೋಷ ಪಡಬೇಕು ಅಂತ ಹೇಳಿ ಯಾವ ಮಹಾನುಭಾವ ರಘುಪತಿಗೆ ಆ ಅಯೋಧ್ಯ ನಗರವನ್ನು ಪಟ್ಟಾಭಿಷೇಕ ಮಾಡಬೇಕೆಂದು ಸಕಲ ಸಿದ್ಧತೆಯನ್ನು ಮಾಡ್ಕೋತಾನೆ, ಸಕಲ ಸಿದ್ಧತೆಯನ್ನು ಮಾಡ್ಕೋತಾನೆ. ಕದಲಿ ಕಂಬಗಳಿಂದ, ಮುತ್ತಿನ ಚಪ್ಪರಗಳಿಂದ, ವಜ್ರದೀಪಿಕ ರಾಜಬೀದಿಗಳಿಂದ, ನಾರಿ ಮುತ್ತೈದೆಯರಿಂದ, ಹಲವಾರು ಇಂಥ ಪುಣ್ಯಾತ್ಮರು ವಾದ್ಯದ ವೃಂದದವರಿಂದ, ಸಕಲ ವಿಜೃಂಭಣೆಯಿಂದ ಸಿದ್ಧತೆ ನಡೀತಾ ಇದೆ, ಸಿದ್ಧತೆ ನಡೀತಾ ಇದೆ.
ಮುಂದಕ್ಕೆ ಹೋಯ್ತಾ ಅದ ಕೈ ಕೈ ನಾಟಕ.
ಮಂದರೆ ಎಂಬುವಳೋ ರಾಮಗೆ ತಂದಳೋ ಚಾಡಿಯನೋ, ಮಂದರೆ ಎಂಬುವಳೋ ರಾಮಗೆ ತಂದಳೋ ಚಾಡಿಯನೋ, ಚಂದದಿಂದಾಯಿತು ರಾಮನಿ ವನವಾಸ, ಚಂದದಿಂದಾಯಿತು ರಾಮನಿ ವನವಾಸ, ಕೇಳು ಬೇಡುವೆ ಮುಂದಿನ ಚರಿತವ, ಬೇಡುವೆ ಚರಿತವನ ಕೇಳಯ್ಯ ತಾಳುದೆ ಚಾಡಿಯ. ಯಾವ ಕುಬ್ಜೆ ಗೂನು ಬೆನ್ನಿ, ಅವಳಿಗೆ ಮಂಥರ ಅಂತ ಹೆಸರು. ಕೈಕೆಯ ದೇಶದಲ್ಲಿ ಕೈಕೆಗೆ ಗಂಧವನ್ನು ತೇದು ಮುಡಿಯನ್ನು ಬಾಚಿ ಮಲ್ಲಿಗೆಯನ್ನು ಮುಡಿಸಿ ಅಲಂಕಾರ ಮಾಡುವುದಕ್ಕಾಗಿಯೇ ಅವಳು ಬಹಳ ನಿಪುಣವಂತೆ ಅಂತ ಹೇಳಿ ಕೈಕೆ ಅವಳನ್ನ ತನ್ನ ತವರು ಮನೆಯಿಂದ ಬರುವಾಗ ಬಿಡದೆ ಕರ್ಕೊಂಡು ಬಂದಿದ್ಲು. ಇತ್ತ ಕಡೆ ರಾಮದೇವರಿಗೆ ಪಟ್ಟಾಭಿಷೇಕದ ಡಂಗೂರ ನಾಡಿನಲ್ಲೆಲ್ಲ ಸಾರುತ್ತಾ ಇದ್ದಾರೆ. ಢವ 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 ನಗಾರಿ ಹೊಳಿತು. ಸಾರುವೆ ಡಂಗೂರ ಊರೆಲ್ಲ ಕೇಳಿರಿ ಸಾರುವೆ, ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವಂತೆ, ತಪ್ಪಾದೆ ಎಲ್ಲಾರು ಒಪ್ಪಾದೆ ಬನ್ನಿರಿ ಸಾರುವೆ. ಇವಳಿಗೆ ಗೂನ್ ಬೆನ್ನಿದ್ಲಲ್ಲ, ಈ ಮಂತ್ರೆ ಕೇಳಿಸ್ಕೊಂಡ್ಲು. ಆ ಅಲ್ಲಿರ್ತಕ್ಕಂಥ ಸಖಿಯರ್ನೆಲ್ಲ ಕೇಳ್ತಾರೆ, ಏನವನು ಸಾರಿದ್ದು ನಿನಗೆ ಕೇಳಿಸ್ಲಿಲ್ವೇ? ಅಯ್ಯೋ, ನನಗೆ ಕಿವಿ ಕಿವುಡು, ಕಣ್ಣು ಮಂಜು, ವಯಸ್ಸಾದ ಜೀವ, ನನಗೆ ಹೆಂಗೆ ಕೇಳಿಸುತ್ತೆ? ಅದೇನೇ ಅವನು ಸಾರದ್ದು? ರಾಮನಿಗೆ ಪಟ್ಟಾಭಿಷೇಕವಂತೆ. ರಾಮನಿಗೆ ಪಟ್ಟಾಭಿಷೇಕ. ರಾಮನಿಗೆ ಪಟ್ಟಾಭಿಷೇಕ. ನಿನ್ನನ್ನು ಮಗು ಅಂತ ಎತ್ತಿ ನಾನು ಆಡಿಸುತ್ತಿದ್ದಾಗ ನಿನ್ನ ಬಾಣದಿಂದ ನನ್ನ ಬೆನ್ನಿಗೆ ಹೊಡೆದು ಗೂನು ಬೆನ್ನಾಗಿ ಮಾಡಿ ನನ್ನನ್ನು ಹಾಸ್ಯ ಮಾಡ್ತಾ ಇದೆಯಲ್ವೇ ರಾಮ, ಅದರ ಸೇಡನ್ನು ನಾನೇ ತೀರ್ಸ್ಕೊತೀನಿ ನೋಡು. ಗೂನು ಬೆನ್ನಿನವಳು ಕುಬ್ಜೆ ಹಾಗೆ ಹೀಗೆ ಅಂತ ನನ್ನನ್ನು ಹೀಯಾಳಿಸ್ತಾ ಇದ್ದಲ್ಲ, ಆದರೆ ಆ ಸೇಡನ್ನು ನಾನೇ ತೀರ್ಸ್ಕೊತೀನಿ. ಯಾವ ರೀತಿ? ನನ್ನೊಡತಿಯಾದ ಕೈಕಾ ಬಳಿಗೆ ಹೋಗಿ ಅವಳಿಗೆ ತಕ್ಕ ಬೋಧನೆಗಳನ್ನು ಹೇಳಿ ರಾಮನಿಗೆ ಪಟ್ಟವನ್ನು ತಪ್ಪಿಸಿ ಭರತನಿಗೆ ಪಟ್ಟಾಭಿಷೇಕ ಮಾಡಿಸದಿದ್ದರೆ ನಾನು ಮಂಧರೆಯೇ. ಕೈಕಾದೇವಿ ತನ್ನ ಪ್ರಾಣಕಾಂತನಿಗೋಸ್ಕರ ಕಿರಿಯ ಹೆಂಡತಿ ಮಹಾರಾಜ ಒಂದು ಅರಗಳಿಗೆಯೂ ಬಿಟ್ಟಿರ್ತಿರಲಿಲ್ಲ ಅವನನ್ನ. ಯಾರನ್ನ? ಕೈಕಾದೇವಿಯನ್ನು ಅಷ್ಟೊಂದು ಪ್ರೀತಿ. ಯಾವ ದಶರಥ ಇನ್ನೂ ಬಾರಲಿಲ್ಲವಲ್ಲ ಅಂತ ಬಾಗಿಲ ಕಡೆ ನೋಡ್ತಾ ಇದ್ರೆ ಇವಳು ಕೋಲೂರ್ಕೊಂಡು ಗಡ್ಡ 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 ನಡಿಕೊಂಡು ಗೂಡ್ಸ್ ರೈಲ್ ಬಂದಂಗೆ ಬಂದ್ರು. ಅಂದ್ರೆ ಹೀಗೆ ಬಾ, ಸಂತೋಷವೇನಮ್ಮ? ಅಯ್ಯೋ, ನನ್ನ ಸಂತೋಷ ಆಗಿರ್ಲಿ, ನೀನೊಬ್ಳು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಯಾಕೆ ಒಂದು ರೀತಿಯಾಗಿ ಮಾತನಾಡ್ತಿ? ನಿನಗೆ ಗೊತ್ತಿಲ್ವೇ ರಾಮನಿಗೆ ಪಟ್ಟಾಭಿಷೇಕವಂತೆ? ಕಂದನಾದ ರಾಮಗೆ, ಕಂದನಾದ ರಾಮಗೆ, ಕಂದನಾದ ರಾಮಗೆ ಇಂದು ರಾಜ್ಯ ಪದವಿಯೊದಗಲು ಕೋಶವಾಂತೇನ ಮಂದರ ಸಂತೋಷವಾಂತೇನೆ, ಮಂದರ ಸಂತೋಷವಾಂತೇನೆ. ರಾಮಗೀ ರಾಜ್ಯವ, ರಾಮಗೀ ರಾಜ್ಯವ ನೆಮದಿಂದ ಕಾಂತ ನಿವ ರಾಮಗೆ. ಸುಗುಣನೋ ಸುಂದರನೋ, ಸುಗುಣನೋ ಸುಂದರನೋ ಸುಗುಣನೋ ಸುಂದರನೋ ಅಗಪರಿಹಾರಕನೋ ದೋಷವಾಂತೇನ ಮಂದರ ಸಂತೋಷವಾಂತೇನೆ. ನನ್ನ ಬಂಗಾರ ಕಣೆ ನೀನು, ಎಂಥ ಸಂತೋಷ ವಿಚಾರ ತಂದೆ. ನನ್ನ ಬಂಗಾರ ಕಣೆ ನೀನು, ನಿನಗೇನು ಬೇಕು ಹೇಳು, ಒಡವೆ ಬೇಕಾ, ವಸ್ತ್ರ ಬೇಕಾ, ವೈಡೂರ್ಯ ಬೇಕಾ, ಇದೋ ಎಷ್ಟು ಬೇಕಾದ್ರೂ ಕೊಡ್ತೀನಿ. ಎಂಥ ಸಂತೋಷ ಸುದ್ದಿ ತಂದು ಹೇಳ್ತಾ ಇದ್ದೀನಿ ನನಗೆ, ತೆಗೆದುಕೋ. ಮಂದ್ರೇಂದ್ರ ನಿನ್ನ ಒಡವೆ ವಯ್ಯಾರ ವಜ್ರ ವೈಡೂರ್ಯ ಹ್ಯಾರಿಗೆ ಬೇಕು, ಮತ್ತಿನ್ನೇನು ಬೇಕೆ? ಅಲ್ಲ ಕಣೆ, ನೀನು ಸೌತಿ ಮಗನ ಪಟ್ಟಾಭಿಷೇಕ ನೀನು ಕುಣಿತಾ ಇದೆಯಲ್ಲೇ, ನೀನು ಎಂತಹ ಮರುಳೆ. ಸವತಿ ಮಗನಿಗೆ ಪಟ್ಟಾಭಿಷೇಕವಾದರೆ ಉದರಗಳು ಬೇರೆ ಬೇರೆ ಆದರೂ ತಂದೆ ಒಬ್ಬನೇ ಅಲ್ಲವೇ ನಮ್ಮ. ಭರತನಿಗಿಂತಲೂ ಅತಿಶಯವಾದ ಪ್ರೀತಿಯನ್ನ ರಾಮ ನನ್ನ ಮೇಲೆ ಇಟ್ಟಿದ್ದಾನೆ. ನೀನ್ಯಾಕೆ ಈಗ ಮಾತನಾಡ್ತಾ ಇದೀಯಾ? ಏನು, ಭರತನಿಗಿಂತಲೂ ಅತಿಶಯವಾದ ಪ್ರೇಮವನ್ನು ನಿನ್ನಲ್ಲಿಟ್ಟಿದ್ದಾನ? ಅವನ ಅಂತರಂಗವನ್ನು ನೀನು ತಿಳಿಯದೆ ಮಾತನಾಡ್ತಾ ಇದೀಯ. ಅವನು ರಾಜನಾದರೆ ಕೌಸಲ್ಯ ಮಹಾರಾಣಿ ಆಗ್ತಾಳೆ, ನೀನವಳ ಸೇವಕಿಯಾಗಿ ಕಾಲವನ್ನು ಕಳೆಯಬೇಕಾಗತ್ತೆ. ಅಯ್ಯೋ ಪಾಪಿ ಮಂದರೆ, ಇದನ್ನೆಲ್ಲ ಈ ಹಾಳು ಕಣ್ಣುಗಳಿಂದ ನೋಡಬೇಕು ಅಂತ ನನ್ನ ಬದುಕಿಸ್ತಾ, ನಾನು ನೋಡಕ್ಕಾಗಲ್ಲ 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 ಅಂತ ಹೋಗ್ತಾವಳೆ. ಅಯ್ಯೋ, ಏನು ಇವ್ರಿಗೆ ಮಾಡ್ತಕ್ಕಂಥ ಮಾತು ವಿಚಿತ್ರವಾಗಿದೆಯಲ್ಲ ಮಂದ್ರೆ, ಇದರಿಂದ ನನಗೇನು ನಷ್ಟ? ಮಾದಿರ್ಲಿ, ಈ ಮಹಾರಾಜ ನಿನಗೇನಾದ್ರು ಪಟ್ಟಾಭಿಷೇಕದ ವಿಚಾರವನ್ನು ಹೇಳಿದ್ದಾರ? ಇಲ್ವಲ್ಲ. ಅಷ್ಟೊಂದು ಪ್ರೀತಿ ಪ್ರೇಮ ಇರುವರಾದರೆ ನಿನ್ನ ವಿಚಾರವನ್ನು ತಿಳಿಸಬೇಕಾಗಿತ್ತಾನೆ. ನಿನ್ನ ಮಗ ಭರತನನ್ನು ದೇಶಾಂತರ ಕಳುಹಿಸಿ ನಿನಗೆ ತಿಳಿಯದಂತೆ ಪಟ್ಟಾಭಿಷೇಕವನ್ನು ಏರ್ಪಡಿಸಿದ್ದಾರೆ. ಎಚ್ಚರ, ನನ್ನ ಮಾತು ನೀನು ಕೇಳಿದ್ಯಾದರೆ ನೀನು ಉದ್ಧಾರವಾಗ್ತೀಯ, ಇಲ್ಲವಾದರೆ ನೀನು ಆ ಕೌಸಲ್ಯಗೆ ದಾಸಿಯಾಗಿಯೇ ಕಾಲ ಮಾಡಬೇಕಾಗತ್ತೆ. ನಿನ್ನ ಇಷ್ಟವಿದ್ದಂತೆಯೇ ಮಾಡಿಕೋ, ನಾನಿನ್ನು ಹೋಗ್ತೀನಿ ಅಂತ ಹೋಗ್ತಾ ಇದ್ಲು. ಚಾಡಿ ಹೇಳೋದು ನಂಗೆ ಹೇಳು. ಅಯ್ಯೋ, ನಾನು ಸುಮ್ಮನೆ ಹಂಗನ್ನಪ್ಪ, ನೀನು ಕೇಳಿದ್ರೆ ಕೇಳು ಕೇಳಿದ್ಬಿಟ್ಟು ನನ್ನ ಮಾ ನಾನು ಮಾತ್ರ ಹೇಳ್ಕೊಟ್ರು ಒಂದು ಬೇಡ. ಆ ರೀತಿಯಾಗಿ ಬೋಧನೆ ಮಾಡಿ ಮೆಲ್ಲ ಮೆಲ್ಲನೆ ಹೋಗ್ತಾ ಇದೆ. ದುರಾಲೋಚನೆ, ಮನುಷ್ಯನಿಗೆ ಆಲೋಚನೆ ಒಂದಿರ್ತದೆ, ದುರಾಲೋಚನೆ ಒಂದಿರ್ತದೆ. ಆಲೋಚನೆ ಮಾಡುವ ಜನ ಬಹಳ ಕಡಿಮೆ, ದುರಾಲೋಚನೆ ಮಾಡುವವರೇ ಜಾಸ್ತಿ. ಅವಳತ್ತ ಕಡೆ ಹೋಗುತ್ತಿದ್ದರೆ ಈ ಕಡೆ ಯೋಚನೆ ಮಾಡ್ತಾ ಇದ್ದಾಳೆ. ಮಂದರೆಯ ಮಾತಿನಲ್ಲಿ ಸತ್ಯವಿದೆಯಲ್ಲ. ರಾಮನಿಗೆ ಪಟ್ಟಾಭಿಷೇಕ ಆದಮೇಲೆ ಮಹಾರಾಜನನ್ನು ಹೇಳಬೇಕಾಗಿತ್ತು. ನನಗೆ ಗೊತ್ತಿಲ್ಲದಂತೆ ನನ್ನ ಮಕ್ಕಳನ್ನು ದೇಶಾಂತರ ಕಳುಹಿಸಿ ನನಗೆ ತಿಳಿಯದಂತೆ ಪಟ್ಟಾಭಿಷೇಕವನ್ನು ಏರ್ಪಾಡು ಮಾಡಿದ್ದಾರೆ ಅಂದರೆ ಇದರೇಲೋ ಏನೋ ಅಡಗಿದೆ. ಹ್ಮ್ ಹ್ಮ್ ಮಂದರೆ ಸ್ವಲ್ಪ ನಿಲ್ಲು, ನೀನೇಳುವ ಮಾತು ಸತ್ಯ, ಅದಕ್ಕೆ ಈಗ ನಾನೇನು ಮಾಡಬೇಕು? ಹೆಂಗಸಾದ ನಿನಗೆ ಚತುರೇ, ನಾನೇನಾದ್ರು ನಿನಗೆ.